ವಂದೇ ಮಾತರಂ, ವಂದೇ ಮಾತರಂ. ಸುಜಲಾ ಸುಫಲಾ ಮಲಯಜ ಶೀತಲಾ ಸಸ್ಯಶ್ಯಾಮಲಾ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಲಶೋಭಿನಿ ಸುವಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
Stand at ease.
ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಾಗೆ ಇವತ್ತು ಧ್ವಜಾರೋಹಣ ಗೈಯಲು ಬಂದಂತಹ ಐತಪ್ಪರೈಯವರಿಗೆ ಸ್ವಾಗತ. ಹಾಗೂ ಇಲ್ಲಿ ನೆರೆದಿಂತ ಎಲ್ಲ ಊರ ಪರವೂರ ಬಂಧುಗಳಿಗೂ ಸ್ವಾಗತ. ಇಷ್ಟು ಹೇಳಿ ನನ್ನ ಸ್ವಾಗತ ಭಾಷಣವನ್ನು ಕೊನೆಗೊಳಿಸ್ತೇನೆ. ಧನ್ಯವಾದಗಳು.
Attention. Stand at ease. Attention. ಧ್ವಜಾರೋಹಣಗೈಯಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಅಪ್ಪು.
Flag salute. Attention.
ಮೇರಾ.
है वतन, शांति का उन्नति का प्यार का चमन। मेरा मुल्क मेरा देश मेरा है वतन, शांति का उन्नति का प्यार का चमन। इसके वास्ते निसार है मेरा मन, है वतन, है वतन, है वतन, है वतन। जाने मन, जाने मन, जाने मन। मेरा मुल्क मेरा देश मेरा है वतन, शांति का उन्नति का प्यार का चमन।
Stand at ease. Silly ಭಾಷಣ. ಭಾಷಣ.
ನನ್ನ ಪ್ರೀತಿಯ ಅಭಿಮಾನಿಗಳೇ, ಮಕ್ಕಳೇ, ನಿಮಗೆಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು. 1947 ಆಗಸ್ಟ್ 15ರಂದು ಭಾರತವು ಒಂದು ಸ್ವತಂತ್ರ ದೇಶವಾಗಿ ರೂಪುಗೊಂಡಿತು. ಭಾರತವು ಹಲವು ಭಾಷೆ, ಮತ, ವಂಶ, ಜಾತಿ ವೈವಿಧ್ಯತೆಗಳಿಂದ ಕೂಡಿದ ದೇಶವಾಗಿದೆ. ಇದರಿಂದಾಗಿ ಹಲವು ಸಂಸ್ಕೃತಿಗಳು ಬೆಳೆದು ಬಂದವು. ಇಂದಿಗೆ 78 ವರ್ಷಗಳು ಸಂದು ಇಂದು 79ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿದ್ದೇವೆ. ಸ್ವತಂತ್ರದ ಮಹತ್ವವನ್ನು ನಮ್ಮ ಜವಾಬ್ದಾರಿಯಾಗಿದೆ ಏನೆಂದು ತಿಳಿಯಬೇಕು. ನಮ್ಮ ದೇಶದಲ್ಲಿ ನಡೆಯುವ ಭ್ರಷ್ಟತೆ, ಕೊಲೆ, ಮಹಿಳಾ ದೌರ್ಜನ್ಯದಂಥ ಹಲವಾರು ಸಮಸ್ಯೆಗಳನ್ನು ಹೋಗಲಾಡಿಸಲು ನಮ್ಮ ಜ್ಞಾನವನ್ನು ಹೆಚ್ಚಿಸಿ ಸ್ವಾತಂತ್ರ್ಯದ ಮಹತ್ವವನ್ನು ತಿಳಿಯಬೇಕು. ಈ ದಿನದಂದು ದೇಶಕ್ಕೆ ಸಿಕ್ಕ ಸಂಭ್ರಮದ ಜೊತೆಗೆ ದೇಶಕ್ಕಾಗಿ ಹೋರಾಡಿದ ತ್ಯಾಗ ಬಲಿದಾನವನ್ನು ಸ್ಮರಿಸಬೇಕು. ದೇಶಭಕ್ತಿ, ಏಕತೆ, ತ್ಯಾಗದ ಮೌಲ್ಯವನ್ನು ಎತ್ತಿ ಹಿಡಿಯುವ ಮೂಲಕ ಸ್ವಾತಂತ್ರ್ಯ ಹೋರಾಟಗಾರರನ್ನು ಗೌರವಿಸಿ ಸ್ಮರಿಸೋಣ. ನಾವು ನೀವೆಲ್ಲರೂ ಒಂದಾಗೋಣ. ಜೈ ಹಿಂದ್.
Attention. Assembly disperse.
ಭಾಷಣ.